Hi, hello, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿರ? ತುಂಬ ಚೆನ್ನಾಗಿದ್ರ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಏನಪ್ಪ ಅಂದ್ರೆ ಮೊದಲಿಗೆ ನಾನು ರಾಯರ ಪೂಜೆ ಮಾಡಬೇಕಾದ್ರೆ ಒಬ್ಬರು ಸಿಸ್ಟರ್ ಮೆಸೇಜ್ ಮಾಡಿದ್ರು, ಅವ್ರ ಮಕ್ಕಳಿಗೆ ತುಂಬ ಆರೋಗ್ಯ ಸಮಸ್ಯೆ ಕಾಡ್ತಿದೆ ಅಂಥೇಳಿ. ಅವಾಗ ನಾ ಹೇಳಿದೆ, ಇಲ್ಲಕ್ಕ, ಅವ್ರಿಗೆ ನೀವು ಮಂತ್ರಾಕ್ಷತೆ ಕೊಡಿಸಿ ಮತ್ತು ಮಠಕ್ಕೆಲ್ಲ ಕರ್ಕೊಂಡು ಹೋಗಿ ಬನ್ನಿ, ಎಲ್ಲ ಚಲೋ ಆಗತ್ತೆ, ಏನಾಗಲ್ಲ ಅಂತ ಹೇಳಿದ್ದೆ. ಏನಪ್ಪ ಅಂದ್ರೆ ಆ ಮಕ್ಕಳಿಗೆ ಬರೀ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಆಗತೈತಿ. ಆಮೇಲೆ ನಾವು ಎಕ್ಸಾಮ್ಸ್ ಎಲ್ಲ ಬಂದಾಗೆಲ್ಲ ತುಂಬ ಪ್ರಾಬ್ಲಮ್ ಆಕತಿ, ಮತ್ತು ಸ್ಕೂಲ್ಗೆ ಹೋಗಾಕ ಆಗ್ತಿಲ್ಲ, ಏನು ಮಾಡೋದು, ತುಂಬ ಪ್ರಾಬ್ಲಮ್ ಆಗತೈತಿ ಅಂಥೇಳಿ ಭಾಳ ನನ್ಗೆ ಇದನ್ನು ಮನವಿ ಮಾಡ್ಕೊಂಡಿದ್ರು ಅವ್ರಾಗ. ಏನು ಮಾಡೋದಂತ ಹೇಳಿ ನೀವು, ನನ್ಗೆ ಒಂದು ಅರ್ಥ ಆಗ್ತಿಲ್ಲ, ನನ್ನ ಮಕ್ಕಳ ನರಳಾಟನ ನಂಗೆ ನೋಡೋಕ್ಕಾಗ್ತಿಲ್ಲ, ನಿಜವಾಗ್ಲೂ ಕರುಳು ಹಿಂಡ್ದಂಗೆ ಆಗ್ತೈತಿ. ಈ ಥರ ಸಮಸ್ಯೆ ಯಾರಿಗೂ ಬರಬಾರ್ದು. ನಿಜವಾಗ್ಲೂ ನನಗೇನ್ರೆ ಆಗಿದ್ರೆ ಓಕೆ ಇತ್ತು, ಆದರೆ ನನ್ನ ಮಕ್ಳಿಗೆ ಈ ಥರ ಆಗಿದ್ದು ನಿಜವಾಗ್ಲೂ ನನಗೆ ನೋಡೋಕ್ಕಾಗಂಗಿಲ್ಲ ಅಂಥೇಳಿ. ಯಾವುದೇ ತಾಯಿ ಆದ್ರೂ ತಮ್ಮ ಮಕ್ಕಳಿಗೆ ಏನಾದರೂ ಸಹಿಸ್ಕೊಳಕ್ಕೆ ಆಗಂಗಿಲ್ಲ. ನಿಜವಾಗ್ಲೂ ಅವ್ರು ಮೆಸೇಜ್ ಮಾಡಿದ್ದು ನೋಡಿದ್ರೆ ನಿಜವಾಗ್ಲೂ ನನಗೂ ಕರುಳು ಹಿಂಡ್ದಂಗೆ ಆಗ್ತಿತ್ತು. ಆ ಥರ ಎಲ್ಲ ಮೆಸೇಜ್ ಮಾಡಿದ್ರು ಅವ್ರು. ಆದ್ರೆ ಒಬ್ಬರಿಗೆ ಆಗಿದ್ರೆ ಏನೂ ಆಗ್ತಿರಲಿಲ್ಲ. ಅವ್ರ ಮೂವರು ಮಕ್ಕಳಿಗೆ ಕೂಡ ಒಂದೇ ಟೈಮಲ್ಲಿ ಆರೋಗ್ಯ ಸಮಸ್ಯೆ ಬರ್ತಿತ್ತಂತ. ಮತ್ತು ಸ್ವಲ್ಪ ದಿನ ಹುಷಾರಾದಂಗೆ ಆಗೋದು, ಮತ್ತು ಸೇಮ್ ಪ್ರಾಬ್ಲಮ್, ಬರೀ ಒಂದೇ ಥರ ಸಮಸ್ಯೆ. ಇದು ಅವ್ರು ಅಂದ್ಕೊಂಡಂಗೆ ಸ್ವಲ್ಪ ಏನೋ ಕೆಟ್ಟ ಕೈಗಳಿಂದ ಆಗಿದ್ದಂಥ ಒಂದು ಸಮಸ್ಯೆ ಆಗಿತ್ತು. ಹಾಗಾಗಿ ಅವ್ರಿಗೆ ತುಂಬ ಆ ಕಡೆ ಹೋಗಿದ್ರು, ಹಾಸ್ಪಿಟಲ್ ತೋರ್ಸ್ಯಾರ. ಹಂಗೆ ದೇವಸ್ಥಾನಗಳಿಗೆ ಹೋದ್ರೂ ಈಗಿನ ಇದ್ರಾಗಂತೂ ಬರೀ ರೊಕ್ಕದ ಮೇಲೆ ಎಲ್ಲ ನಡೀತೈತಿ. ಹಂಗಿರ್ಬೇಕಾದ್ರೆ ಅವ್ರಿಗೆ ತುಂಬ ದೇವರ ಒಂದು ಏನಪ್ಪ ಅಂದ್ರೆ ವ್ರತಗಳನ್ನ ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರೆ. ಆದರೂ ಏನೂ ಸಮಸ್ಯೆ ಪರಿಹಾರ ಆಗ್ತಿರಂಗಿಲ್ಲ. ಹಂಗಿರ್ಬೇಕಾದ್ರೆ ಒಂದು ಸಲ ನಾನು ಹಾಕಿದ್ದು ಯಾವುದೋ ಒಂದು ವಿಡಿಯೋ ಅವ್ರಿಗೆ ಭಾಳ ಇಷ್ಟ ಆಗಿ ನನಗೆ ಮೆಸೇಜ್ ಮಾಡಿದ್ರು ಅವ್ರು, ಅಕ್ಕ ಏನು ಮಾಡಲಿ ಅಂಥೇಳಿ. ಹಂಗಿರ್ಬೇಕಾದ್ರೆ ಹೇಳಿದ್ದೆ ಅವ್ರಿಗೆ, ಮಠಕ್ಕೆ ಕರ್ಕೊಂಡು ಹೋಗ್ರಿ ಪ್ರತಿ ಗುರುವಾರ ನೀವು, ಮತ್ತು ಮಂತ್ರಾಕ್ಷತೆ ಕೊಡಿಸಿ, ನಿಮ್ಗೆ ಖಂಡಿತ ನೋಡಾಕತ್ರೆ ಎಲ್ಲ ಒಳ್ಳೇದಾಗತ್ತಂತನ ಹೇಳಿದ್ದೆ. ಆಯ್ತಕ್ಕ ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಮುಂದೆ ಮೊನ್ನೆ ಅವರು ಮೆಸೇಜ್ ಮಾಡಿದರು, ನೀವು ಹೇಳ್ದಂಗೆ ಮಾಡಿದ್ನಿ, ಮಂತ್ರಾಲಯಕ್ಕೂ ಹೋಗಿ ಬಂದೆ ನಾ ಕಡೆಗೆ, ಮಂತ್ರಾಕ್ಷತೆ ಕೊಡಿಸಿದೆ, ಮಠಕ್ಕೂ ಹೋಗಿ ಬಂದೆ. ಮತ್ತು ಇವಾಗ ತುಂಬ ಚೆನ್ನಾಗಿದ್ದಾರೆ ಮಕ್ಕಳು, ತುಂಬ ಚೆನ್ನಾಗಿ ಓದ್ತಿದ್ದಾರೆ, ಎಲ್ಲ ಆಗ್ತಿದೆ. ಆರೋಗ್ಯ ಸಮಸ್ಯೆ ಅನ್ನೋದು ತುಂಬ ದೂರ ಹೋಗ್ಬಿಟ್ಟಿದೆ. ಅವ್ರು ನಿಜವಾಗ್ಲೂ ಮನೆಗೆ ಕರ್ಕೊಂಬಂದು ಮತ್ತೆ ವಾಪಸ್ ಹೋಗಿ ಅಡ್ಮಿಟ್ ಮಾಡಿದ್ದು ಇದೆ, ಎಷ್ಟೋ ದೇವಸ್ಥಾನಗಳು ಸುತ್ತಿದ್ದು ಇದೆ, ಎಲ್ಲ ಆಗಿ ಇವಾಗ ತುಂಬ ಖುಷಿಯಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಕ್ಕ. ತುಂಬ ಧನ್ಯವಾದಗಳು ನಿಮಗೆ. ಮತ್ತು ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳಿದರು. ಸೊ ನೀವು ಆದಷ್ಟು ಎಲ್ಲರ ಜನಕ್ಕೆ ಹೆಲ್ಪ್ ಮಾಡಿ, ಒಳ್ಳೇದಾಗಲಿ, ಎಲ್ಲರಿಗೂ ತಿಳಿಸ್ರಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊರಿ, ಖಂಡಿತ ಒಳ್ಳೇದಾಕತ್ತೆ ಅಂತ ಹೇಳೀನಿ. ಮತ್ತು ಆರೋಗ್ಯ ಸಮಸ್ಯೆ ಇದ್ದವ್ರು ಯಾರ ಮಕ್ಕಳು, ನಿಮಗೂ ಆರೋಗ್ಯ ಸಮಸ್ಯೆ ಇದ್ರೆ ಸ್ವಲ್ಪ ಹಂಗೆ ಹಾಸ್ಪಿಟಲ್ ಜೊತೆಗೂ ದೇವ್ರ ಮ್ಯಾಗ ಭಾರ ಹಾಕೋತ ಬರ್ರಿ, ಖಂಡಿತ ಒಳ್ಳೇದಾಕತಿ. ರಾಯರಿದ್ದಾರೆ, ಎಲ್ಲವನ್ನು ನೋಡ್ಕೋತಿರ್ತಾರೆ. ರಾಯರಿಗೆ ಎಲ್ಲವನ್ನು ಸಮಸ್ಯೆ ಪರಿಹಾರ ಮಾಡುವ ಶಕ್ತಿ ಐತಿ. ರಾಯರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.